ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಹಸಿರು ತರಕಾರಿಯ ಪಲಾವ್ ಮಾಡುವುದು ಹೇಗೆಂದು ನೋಡೋಣ. ಲಂಚ್ ಬಾಕ್ಸ್, ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ಎಲ್ಲದಕ್ಕೂ ಹೊಂದುವಂತಹ ಈ ಒಂದು ರೈಸನ್ನು ಹೇಗೆ ಮಾಡುವುದೆಂದು ನೋಡೋಣ. ನಾನಿಲ್ಲಿ ಬಟಾಟಿ, ಬೀನ್ಸ್, ಕ್ಯಾರೆಟ್ ಮತ್ತು ವಟಾಣಿಯನ್ನು ಕಟ್ ಮಾಡಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ನಾನು ಕುಕ್ಕರ್ನಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಮಸಾಲೆ ಐಟಮ್ಸ್ ಒಳಗೆ ಚಕ್ಕೆ ಒಂದೆರಡು ಪೀಸು, ಲವಂಗ ಒಂದು 4 ತೊಗೊಂಡಿದ್ದೀನಿ, ಚಕ್ರ ಮೊಗ್ಗು ಮತ್ತು ಕಾಳುಮೆಣಸು ಒಂದು 3, ಏಲಕ್ಕಿ, ಸ್ವಲ್ಪ ಸೋಂಪು ಕಾಳುಗಳನ್ನು ತೊಗೊಂಡಿದ್ದೀನಿ. ಸೋಂಪು ಕಾಳಿಂದ ಸ್ಮೆಲ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು 2 ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಪಲಾವಿಗೆ ಮೇನ್ ಈರುಳ್ಳಿದೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇರಬೇಕು. ಪಲಾವ್ ಎಲೆಯನ್ನು ಕೂಡ ನಾನಿಲ್ಲಿ ಬಳಸಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಈರುಳ್ಳಿ ಫ್ರೈ ಆದ ತಕ್ಷಣವೇ ಎಲ್ಲ ತರಕಾರಿಗಳನ್ನು ನಾನೇನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಹಿಂದೊಮ್ಮೆ ಪಲಾವ್ ಮಾಡಿದ್ವಿ ನಾವು. ಆ ಪಲಾವಲ್ಲಿ ಮಸಾಲೆಯನ್ನು ರುಬ್ಬಿ ಮಾಡಿದ್ವಿ. ಮಸಾಲೆ ಎಲ್ಲ ಸ್ವಲ್ಪ ಹುರಿದ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡು ಮಾಡಿದ್ವಿ. ಈ ಥರ ಈ ಸರ್ತಿ ಹಾಗೆ ಮಾಡ್ತಾಯಿಲ್ಲ, ಇಲ್ಲಿ ಹಸಿದಿನೇ ರುಬ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಬಟ್ ಮಸಾಲೆ ಅದಕ್ಕೆ ಬೇರೆ ಇತ್ತು, ಇದಕ್ಕೆ ಬೇರೆ ಇದೆ. ನೋಡ್ತಾ ಇದ್ದೀರಾ. ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿ, ಮೇನ್ ಕೊತ್ತಂಬರಿ, ಪುದೀನ, ಇವು 5 ಇಂಗ್ರೀಡಿಯೆಂಟ್ಸನ್ನು ನಾನೇನು ಮಾಡ್ತಾಯಿದ್ದೀನಿ, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಅತಿಯಾಗಿ ನುಣ್ಣಗಾಗೋದೇನು ಬೇಡ, ನಡೆಯುತ್ತೆ ಈ ಥರದಲ್ಲಿ ಬಂದರೆ. ನೋಡ್ತಾ ಇದ್ದೀರಲ್ಲ, ಈ ಥರ ಬರಲಿ. ಇವಾಗ ನಾನಿಲ್ಲಿ ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹೌದು ಅಲ್ಲಷ್ಟು ಗರಂ ಮಸಾಲ ಕೂಡ ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ. ಎಲ್ಲನೂ ಪೂರ್ತಿಯಾಗಿ ತರಕಾರಿ ಬೇಯೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ನಾನು ರುಬ್ಬಿದಂತಹ ಮಸಾಲೆ ಕೂಡ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ನೀಟಾಗಿ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಳ್ಳೋ ತನಕ ಅದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ಅದರ ರುಚಿ ನಮಗೆ ಹೆಚ್ಚುತ್ತೆ. ಇಲ್ಲ ಅಂದರೆ ಹಸಿ ಹಸಿ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕಾರಣಕ್ಕೆ ನೋಡಿ, ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಅದು ತಳನ ಬಿಟ್ಕೋಬೇಕು, ಎಣ್ಣೆ ನಮಗೆ ಕಾಣಿಸ್ಬೇಕು, ಅದು ಬಿಟ್ಕೊಳ್ತಾ ಇರೋ ಎಣ್ಣೆ. ಆವಾಗ ಅದು ಎಲ್ಲ ರುಬ್ಬಿ ಹಾಕಿದಂತಹ ನೋಡ್ತಾ ಇದ್ದೀರಾ ನೋಡಿರಿ. ಇವಾಗ ಕುಕ್ಕರ್ ತಳನೂ ಬಿಟ್ಕೊಳ್ತಾ ಇದೆ, ಎಣ್ಣೆನೂ ಕಾಣ್ತಾ ಇದೆ. ಅಂದರೆ ನೀಟಾಗಿ ಒಗ್ಗರಣೆಯಲ್ಲಿ ಆ ಹಸಿ ಖಾರದ ಪೇಸ್ಟೆಲ್ಲ ಏನಾಗಿದೆ, ಬೆಂದ್ಕೊಂಡಿದೆ. ನಾನಿಲ್ಲಿ ಅನ್ನ ಮಾಡಲು ಎರಡು ಗ್ಲಾಸ್ಗಿಂತ ಕಡಿಮೆ, 1.75 ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಾನು ನೀಟಾಗಿ ಅಕ್ಕಿಯನ್ನು ಒಂದು 2 ಸರ್ತಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದು ಕೂಡ ಅಕ್ಕಿ ಕೂಡ ಆ ಒಂದು ತರಕಾರಿ ಒಳಗೆ ಸ್ವಲ್ಪ ಹುರ್ಕೋಬೇಕು, ಟೇಸ್ಟ್ ಬಹಳ ಚೆನ್ನಾಗಿ ಬರ್ತೈತಿ. ನೋಡಿರಿ ನೀವು ಈ ರೀತಿ ಮಾಡಿಕೊಂಡಾಗ ಅನ್ನ ಉದುರುದುರಾಗಿ ಕೂಡ ಬರುತ್ತೆ, ರುಚಿ ಕೂಡ ಹೆಚ್ಚಾಗಿರುತ್ತೆ. ಇವಾಗ ನಾನು ಅಳತೆ ಮೇಲೆ ನಾನು 1.75 ತೊಗೊಂಡಿದ್ದೀನಿ. ಹಾಗೆ ನೋಡಿದರೆ 4 ಗ್ಲಾಸ್ ನೀರು ಹಾಕಬೇಕಾಗತ್ತೆ. ನಾನಿಲ್ಲಿ ನೋಡಿ 3 ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. 3.5 ಗ್ಲಾಸ್ನು ಓಕೆ ನೀರನ್ನು ಹಾಕ್ಬೋದು. 1ಕ್ಕೆ 2ರಂತ ಅಳತೆ ಹಿಡ್ಕೊಂಡು ಮಾಡಿರ್ತೀವಲ್ಲ, ಆ ಅಳತೆ ಪ್ರಕಾರನ ಹಾಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಯಾವಾಗಲೂ ಲಿಡ್ಡನ್ನು ನೀರು ಹಾಕಿದ ತಕ್ಷಣವೇ ಮುಚ್ಚಬಾರ್ದು. ನಾನಿಲ್ಲಿ ಸ್ವಲ್ಪ ತುಪ್ಪ ಕೂಡ ಹಾಕಿದೆ. ನೋಡ್ತಾ ಇದ್ದೀರಾ, ಈ ರೀತಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ನಾವೇನು ಮಾಡಬೇಕಾಗತ್ತೆ, ಕುಕ್ಕರ್ ಲಿಡ್ಡನ್ನು ಮುಚ್ಚಬೇಕು. ಆವಾಗ ತಳ ಕೂಡ ಹಿಡಿಯೋದಿಲ್ಲ, ಎಲ್ಲ ತರಕಾರಿನೂ ಎಲ್ಲ ಸೈಡ್ ಆಗುತ್ತೆ. ಇಲ್ಲಾಂದರೆ ಅನ್ನ ಬರೀ ತರಕಾರಿ ಎಲ್ಲ ಮೇಲೆ, ಮಸಾಲೆ ಐಟಮ್ಸ್ ಎಲ್ಲ ಮೇಲೆ ಬಂದುಬಿಡುತ್ತೆ. ಈಗ ನೋಡ್ತಾ ಇದ್ದೀರಾ, ಕೆಳಗೆಲ್ಲ ತರಕಾರಿ ಎಲ್ಲ ಕಡೆಯೂ ಏನಾಗಿದೆ, ಸ್ಪ್ರೆಡ್ ಆಗಿದೆ. ಮಸಾಲೆ ಕೂಡ ಅದೇ ರೀತಿ ಆಗಿರುತ್ತೆ. ನೋಡಿ, ಉದುರುದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಪಲಾವ್ ಅಂದರೆ ನೋಡಿದ ತಕ್ಷಣವೇ ತಿಂದುಬಿಡಬೇಕು, ಅಷ್ಟು ರುಚಿಯಾಗಿ ಕೂಡ ಇದೆ. ನಾನಿಲ್ಲಿ ಮೊಸರ್ದು ರಾಯ್ತ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು ಹಾಕಿದ್ದೀನಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವನ್ನು ಹಾಕಿ ಗಟ್ಟಿ ಮೊಸರನ್ನು ನಾನೇನು ಮಾಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪಲಾವ್ ಜೊತೆ ರಾಯ್ತ ಇದ್ದರೆ ಬಹಳ ಟೇಸ್ಟ್ ಅನಿಸುತ್ತೆ ತಿನ್ನಲಿಕ್ಕೆ. ಲಂಚ್ ಬಾಕ್ಸಿಗೆ ಕಟ್ಟಿದಾಗ ಮಧ್ಯಾಹ್ನಕ್ಕೆ ರಾಯ್ತ ಬೇಕಂತ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲಾವು. ಇವಾಗ ಸರ್ವಿಂಗ್ ಪ್ಲೇಟ್ನಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಬಡಿಸ್ತಾ ಇದ್ದೀನಿ. ಮೇಲೆ ಸ್ವಲ್ಪ ನಾನಿಲ್ಲಿ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ನಾನು ಒಂದು ಹಿಂದೊಮ್ಮೆ ಹಾಕಿದಂತಹ ವಿಡಿಯೋ ಕೂಡ ಅದರಲ್ಲಿ ಮಸಾಲೆ ಬೇರೆ ಥರ ಹಾಕಿದ್ದೀನಿ. ನೀವೊಮ್ಮೆ ಸಮಯ ಇದ್ದರೆ ಚೆಕ್ ಮಾಡಿ ನೋಡಿ.
ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನಾನು.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ಪಲಾವ್ ಹೇಗಿದೆ ಎಂದು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.